ದೇವತೆಗಳಲ್ಲಿ ಒಂದು ಸ್ವರೂಪ ಅದು ಧರ್ಮದೇವ ಅಂತ. ಆ ಯಮಧರ್ಮನನ್ನು ಯಮಧರ್ಮ ಅಂತ ಕರೀತಾರೆ. ಯಮಧರ್ಮ ಅನ್ನೋ ಅರ್ಥದಲ್ಲಿ ಅಲ್ಲ ಇಲ್ಲಿ ಬಳಕೆ ಆಗ್ತಾ ಇರೋದು. ಒಂದು ಒಂದು ಧರ್ಮ ಅನ್ನುವ ಒಂದು ಒಂದು ದೇವತೆ. ಆ ಧರ್ಮದ ಮಗನಾಗಿ ಹುಟ್ಟುತ್ತಾನೆ ಅವನು.
ಯಾರು? ಮೂಲಪುರುಷ
vishnu. ಅಣೀಯಸಾಂ ಅಣೀಯಾಂಸಂ ಬೃಹತ್ ಬೆಶ್ಚ ಬೃಹತ್ತರಂ ಅಂತ, ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಉಪನಿಷತ್ತುಗಳು ಹೇಳುತ್ತೆ ಅವನನ್ನು. ಭಗವಂತ ಹೇಗಿದ್ದಾನೆ ಅಂದರೆ ಚಿಕ್ಕದಕ್ಕಿಂತ ಚಿಕ್ಕಕ್ಕಾಗಿದ್ದಾನೆ, ದೊಡ್ಡದಕ್ಕಿಂತ ದೊಡ್ಡದಾಗಿದ್ದಾನೆ ಅಂತ. ನಮ್ಮ ಪುರಾಣಗಳಲ್ಲಿ ಇಂತಹ ಸಾವಿರ ಘಟನೆಗಳು ಬರ್ತವೆ. ಎಲ್ಲೋ ಒಂದು ಕಡೆ shiva vishnu ವಿಗೆ ಕೈ ಮುಗಿತಾನೆ, ಇನ್ನೆಲ್ಲೋ vishnu ಶಿವನಿಗೆ ಕೈ ಮುಗಿತಾನೆ, ಅವನು ಇವನ ಸ್ತೋತ್ರ ಮಾಡ್ತಾನೆ, ಇವನು ಅವನ ಸ್ತೋತ್ರ ಮಾಡ್ತಾನೆ, ಇಂಥವೆಲ್ಲ ಬೇಕಷ್ಟು ಬರುತ್ತೆ. ಇಷ್ಟಿಷ್ಟನ್ನೇ ಇಟ್ಟುಕೊಂಡು ಇಲ್ಲಿ shiva ದೊಡ್ಡವನು vishnu ದೊಡ್ಡವನು ಅಂತ ಹೊಡೆದಾಡಿದ್ದಾರೆ. ಇಬ್ಬರೂ ಬೇರೆ ಎಲ್ಲ ಒಂದೇ, ಆದರೆ ಎಷ್ಟೋ ಸನ್ನಿವೇಶದಲ್ಲಿ ಇಬ್ಬರು ಬೇರೆಯಾಗಿ ಕಾಣಿಸ್ಕೊಳ್ತಾರೆ ಅದನ್ನು. ಅಂದರೆ ಇಬ್ಬರು ಒಂದು ರೂಪ ತಳೀತಾರೆ, ಯಾವುದೋ ಒಂದು ಆಕಾರ ತಳೀತಾರೆ, ಇಬ್ಬರು ಒಂದು ಕರ್ತವ್ಯ ಸ್ವೀಕಾರ ಮಾಡ್ತಾರೆ. ನಾನು ಯಾಕೆ ನಿನ್ನನ್ನು ಶಕ್ತಿಶಾಲಿ ಮಾಡ್ತೀನಿ ಅಂದರೆ, ಹೀಗೆ ಒಬ್ಬ ಎಲ್ಲರನ್ನೂ ಮೀರಿ ಒಂದು ಶಕ್ತಿಶಾಲಿಯಾದ ಒಂದು ವ್ಯವಸ್ಥೆ ಇಲ್ಲದೆ ಇದ್ದರೆ ನಾವು ಯಾರೂ ಸುಖವಾಗಿರೋಲ್ಲ. ಅದಕ್ಕೆ ನಮ್ಮೆಲ್ಲರ ಶಕ್ತಿಗಳನ್ನು ಕೊಟ್ಟು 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 ನಿನ್ನನ್ನು ದೊಡ್ಡವನು ಮಾಡಿದ್ದೀವಿ, ನಮ್ಮನ್ನು ಚೆನ್ನಾಗಿ ನೋಡ್ಕೊ ಅಂತ. ಇದೇನೆ ಸೃಷ್ಟಿ ಸೂತ್ರವೇ ಇದು ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾವು ಮಹಾಭಾರತದ 15ನೇ ದಿನದ ಯುದ್ಧದಲ್ಲಿ ಅತ್ಯಂತ ರೋಚಕವಾದ ನಿರ್ಣಾಯಕವಾದ ಘಟ್ಟದಲ್ಲಿದ್ದೀವಿ. ನಿರ್ಣಾಯಕ ಘಟ್ಟ ಮುಗಿದು ಒಂದು ಹತಾಶೆ ಘಟ್ಟದಲ್ಲಿ ಕೂಡ ವಿಶೇಷವಾಗಿ as far as Ashwatthama is concerned ಆ ಒಂದು ಘಟ್ಟದಲ್ಲಿದ್ವಿ. ಅಶ್ವತ್ಥಾಮ ತನ್ನ ಇಡೀ ತನ್ನ ಜೀವನದ ಎಲ್ಲವನ್ನು ಬಲವನ್ನು ಪ್ರಯೋಗಿಸಿದ್ದಾನೆ. ಆದರೆ ಆತ ಅಂದುಕೊಂಡ ರಿಸಲ್ಟನ್ನು ಸಿಕ್ಕಿಲ್ಲ, ಆದರೆ ಆತ ಅಂದುಕೊಂಡ ಫಲಿತಾಂಶ ಸಿಕ್ಕಿಲ್ಲ. ಹೀಗಾಗಿ ಆತ ಹತಾಶೆಯಾಗಿ ಎಲ್ಲ ಸುಳ್ಳು ಅಂತ ಯುದ್ಧಭೂಮಿಯಿಂದ ಓಡಿ ಹೋಗ್ತಾ ಇರುವಂಥ ಒಂದು ಸನ್ನಿವೇಶವನ್ನು ನೋಡಿದ್ವಿ. ಪ್ರಾಯಶಃ ಅತ್ಯಂತ ನಾಟಕೀಯ ಸನ್ನಿವೇಶ ಅಲ್ವಾ? ಮತ್ತು ನಾವು ವಿಜುವಲ್ ಮೀಡಿಯಾಗಿದೆ ಅಂತಂದರೆ ಸಿನಿಮಾದಲ್ಲಿ ಬಹಳ ಬ್ಯೂಟಿಫುಲ್ ಆಗಿ ಅದ್ಭುತವಾಗಿ ಮಾಡ್ಬೋದು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವ್ಯಾಸರು ಅಶ್ವತ್ಥಾಮನಿಗೆ ಕಾಣಿಸ್ಕೊಳ್ತಾರೆ ಮತ್ತು ಅಶ್ವತ್ಥಾಮ ಯಾಕೆ ನನ್ನ ಅಸ್ತ್ರಗಳು ನಿರೀಕ್ಷಿತ ಫಲಿತಾಂಶ ಕೊಡಲಿಲ್ಲ, ಕೃಷ್ಣಾರ್ಜುನರಿಗೆ ಯಾಕೆ ಏನೂ ಆಗಲಿಲ್ಲ ಅನ್ನೋ ಪ್ರಶ್ನೆ ಕೇಳಿದಾಗ ವ್ಯಾಸರು ಉತ್ತರ ಈಗ ಕೊಡ್ತಾರೆ. ಅದೇನು ಅನ್ನೋದನ್ನು ಸರಿ ಹೇಳಿ.
ಅಶ್ವತ್ಥಾಮನ ಪ್ರಶ್ನೆಗೆ ವ್ಯಾಸರು, ನೀನೇನು ಕೇಳ್ತಾ ಇದೆಯೋ ಇದು ಬಹಳ ದೊಡ್ಡ ವಿಷಯ ಅಂತ ಆರಂಭಿಸ್ತಾರೆ. ಮಹಾಂತಮೇತಮರ್ಥಂ ಮಾಂ ಯಂತ್ವಂ ಪೃಚ್ಛಸಿ ವಿಸ್ಮಯಾತ್. ನೀನು ಇದನ್ನು ಬಹಳ ಅಚ್ಚರಿಯಿಂದ ಕೇಳ್ತಾ ಇದೀಯಾ ಅಂತ. ಅಂದರೆ ಅವ್ನು ಹತಾಶೆಯಿಂದ ಕೇಳ್ತಾ ಇದ್ದರೂ ಕೂಡ ಹತಾಶೆಯ ಹಿಂದಿರೋದು ಅಚ್ಚರಿ ಅಂತ. ಈ ವ್ಯಾಸರ ಬರಹ ಅನ್ನೋದು ಎಷ್ಟು ಅದ್ಭುತ ಅನ್ನೋದು ಮತ್ತೆ ಮತ್ತೆ ಯಾಕೆ ಅಂತಂದರೆ, ಈಗ ಅಶ್ವತ್ಥಾಮನ ಸ್ಥಿತಿ ಏನು ಅಂದರೆ ಹತಾಶೆಯ ಸ್ಥಿತಿ. ಯಾವುದೂ ಕೆಲಸ ಆಗಿಲ್ಲ, ಯಾವುದೂ ಪ್ರಯೋಜನಕ್ಕೆ ಬಂದಿಲ್ಲ, ಅಂಥ ಹೊತ್ತಿನಲ್ಲಿ ಅವನು ಪ್ರಶ್ನೆ ಕೇಳಿದರೆ ಅವ್ರು ಹೇಳ್ತಾರೆ, ವಿಸ್ಮಯದಿಂದ ಈ ಪ್ರಶ್ನೆ ಕೇಳ್ತಾ ಇದೀಯಾ ಅಂತ. ನಮಗೆ ವಿಸ್ಮಯ, ಅಚ್ಚರಿ, ಅದ್ಭುತ ಇದೆಲ್ಲ ಈ ಹತಾಶೆಯ ಹೊತ್ತಲ್ಲಿ ಬರಲ್ಲ ನಮ್ಮ ಪ್ರಕಾರ. ಅದು ಭಾಳ ಸಂತೋಷದ ಹೊತ್ತಲ್ಲಿ ಯಾವಾಗಲೂ ಬರುತ್ತೆ ಅಂತ. ಆದರೆ ಹತಾಶೆಯ ಹಿಂದಿರೋದು ಅಚ್ಚರಿಯೇ.
Correct, shock.
ಹಾಂ, ಶಾಕ್ ಅನ್ನೋದಿದೆಯಲ್ಲ, ಆ ಶಾಕ್ ಕೂಡ ಒಂದು ಅಚ್ಚರಿನೇ ಅಂತಂದರೆ ಯಾವುದೇ ತರ್ಕಕ್ಕೆ ಸಿಗೋದಿಲ್ವೋ ಅದನ್ನೇ ನಾವು ಅದ್ಭುತ, ಅಚ್ಚರಿ, ವಿಸ್ಮಯ ಅಂತಲೇ ಕರಿತೀವಿ.
ಕರೆಕ್ಟ್. ನಮ್ಮ ನಿರೀಕ್ಷೆಗೆ ವಿರುದ್ಧವಾದ ಒಂದು ಸನ್ನಿವೇಶ ಎದುರಾದರೆ ಅದು ನೆಗೆಟಿವ್ ಅಚ್ಚರಿ, ಒಂಥರ ಅಚ್ಚರಿ ಆಗಿದೆ, ಬಟ್ ನಂಗೆ ಅದು ಆಘಾತಕಾರಿ.
ತರ್ಕಾತೀತವಾದದ್ದು. ಹಾಂ, ಹೌದು, ಹಾಂ ಹೌದು, ಆಘಾತಕಾರಿ. ಅದು ನೀವು ಹೇಳಿದಾಗ ಅದೇ ಸರಿ, ಅದು ನಕಾರಾತ್ಮಕವಾದ ಒಂದು ಅಚ್ಚರಿ ಅದು ಅಂತ. ಹಾಗಾಗಿ ಅದು ಬಹಳ ದೊಡ್ಡ ವಿಷಯ ಅಂತ ಆರಂಭ ಮಾಡ್ತಾರೆ. ಮಹಾಂತಮೇತಮರ್ಥಂ ಅಂತ, ದೊಡ್ಡದು ಇದು ಅಂತ. ಅದನ್ನು ಹೇಳ್ತೀನಿ ನಿನಗೆ, ಸಮಾಧಾನದಿಂದ ಕೇಳು ಅಂತ ಹೇಳ್ತಾರೆ. ಸಮಾಧಾಯ ಮನಃಶೃಣು ಅಂತ. ಅಂದರೆ ಆಗಿನವನ ಸ್ಥಿತಿ ಇದೆಯಲ್ಲ, ಮನಸ್ಸಿನ ಸ್ಥಿತಿ ಇದೆಯಲ್ಲ, ಅದು ಸ್ವಲ್ಪ ವಿಚಲಿತಗೊಂಡಿದೆ, ಸ್ವಲ್ಪ ಏನು ಚೆನ್ನಾಗೇ ವಿಚಲಿತಗೊಂಡಿದೆ. ಸಮಾಧಾನದಿಂದ ಕೇಳು ಅಂತ ಹೇಳ್ತಾ ಆರಂಭ ಮಾಡ್ತಾರೆ. ಯೋಸೌ ನಾರಾಯಣೋ ನಾಮ ಪೂರ್ವೇಶಾಮಪಿ ಪೂರ್ವಜಃ ಅಜಾಯತ ಚ ಕಾರ್ಯಾರ್ಥಂ ಪುತ್ರೋ ಧರ್ಮಸ್ಯ ವಿಶ್ವಕೃತ್. ನಾರಾಯಣ ಅಂತ ಇದಾನಲ್ಲ ಅವನು ಅಂತ, ಅಂದರೆ ಶ್ರೀಮನ್ನಾರಾಯಣ. ಪೂರ್ವೇಶಾಮಪಿ ಪೂರ್ವಜಃ ಅಂತಂದು ಹಳಬರಿಗಿಂತ ಹಳಬ ಅಂತ, ಎಲ್ಲರಿಗಿಂತ ಹಿಂದೆ ಹುಟ್ಟಿದವರಿಗಿಂತ ಹಿಂದೆ ಹುಟ್ಟಿದವನು ಅಂತ. ಈ ಈ ಭಗವಂತನ ಕುರಿತು ಕೊಡುವ ಈ ವ್ಯಾಖ್ಯಾನ ಎಷ್ಟು ಚೆನ್ನಾಗಿದೆ ಅಂದರೆ, ಪೂರ್ವೇಶಾಂ ಅಪಿ ಪೂರ್ವಜಃ, ಪೂರ್ವೇಶಾಂ ಅಂದರೆ ಹಿಂದಿನವರು ಅಂತ. ಈ ಹಿಂದಿನವರು ಅಂತ ಯಾರನ್ನು ಹೇಳ್ತೇವೆ ಅಂದರೆ ನಮಗಿಂತ ಹಿಂದೆ ಹುಟ್ಟಿದವರು ಹಿಂದಿನವರು. ಹಿಂದಿನವರು ಅನ್ನೋದಕ್ಕೆ ವ್ಯಾಖ್ಯಾನ ಅದೇನೆ. ಅವರಿಗಿಂತ ಪೂರ್ವಜಃ, ಅವರಿಗಿಂತ ಮೊದಲು ಹುಟ್ಟಿದವನು. ನೀವು ಎಷ್ಟು ಜನ ಹಿಂದಿನವರನ್ನು ಹೇಳ್ತೀರೋ ಅದಕ್ಕಿಂತ ಮೊದಲು ಹುಟ್ಟಿದವನು ಅಂತ, ಮೂಲಪುರುಷ ಅಂತ.
ಮೂಲ ಪುರುಷ.
ವಿಶ್ವಕೃತ್, ವಿಶ್ವವನ್ನೇ ಸೃಷ್ಟಿ ಮಾಡಿದವನವನು, ವಿಶ್ವವನ್ನು ವಿಶ್ವಜನಕ ಅವನು. ಅಂಥವನು ಧರ್ಮದೇವನ ಮಗನಾಗಿ ಒಮ್ಮೆ ಹುಟ್ಟಿದನಂತೆ. ಧರ್ಮದೇವನ ಮಗನಾಗಿ ಹುಟ್ಟಿದನಂತೆ.
ಧರ್ಮದೇವ ಅಂದರೆ ಯಾರು?
ಧರ್ಮದೇವ ಅಂತ ಅಂದರೆ ದೇವತೆಗಳಲ್ಲಿ ಒಂದು ಸ್ವರೂಪ ಅದು ಧರ್ಮದೇವ ಅಂತ. ಯಮಧರ್ಮನನ್ನು ಯಮಧರ್ಮ ಅಂತ ಕರೀತಾರೆ. ಯಮಧರ್ಮ ಅನ್ನೋ ಅರ್ಥದಲ್ಲಿ ಅಲ್ಲ ಇಲ್ಲಿ ಬಳಕೆ ಆಗ್ತಾ ಇರೋದು. ಒಂದು ಧರ್ಮ ಅನ್ನುವ ಒಂದು ದೇವತೆ. ಆ ಧರ್ಮದ ಮಗನಾಗಿ ಹುಟ್ಟುತ್ತಾನೆ ಅವನು, Vishnu.
ಯಾರು ಮೂಲ ಪುರುಷ? Vishnu. ಓಕೆ.
Vishnu ಹುಟ್ಟುತ್ತಾನೆ. ಯಾಕೆ ಅಂದರೆ ಕಾರ್ಯಾರ್ಥಂ ಅಂತ ಹೇಳ್ತಾರೆ ಅವರು. ಯಾಕೆ ಹುಟ್ಟದ ಅಂದರೆ ಅವನಿಗೇನೋ ಕೆಲಸ ಆಗಬೇಕಾಗಿತ್ತು, ಹುಟ್ಟದ ಅಂತ. ಆ ಕೆಲಸ ಸಾಧಾರಣವಾಗಿ ಈ ಅವತಾರಗಳಾಗುವಾಗ ಎದುರಿಗೊಂದು ಕೆಲಸ ಕಾಣಿಸುತ್ತೆ, ಒಂದು ಕಾರ್ಯ ಕಾಣಿಸುತ್ತೆ. ಯಾರೋ ಒಬ್ಬ ಪ್ರಬಲನಾಗಿರ್ತಾನೆ, ದುಷ್ಟ, ಅವನ ಸಂಹಾರವೋ ಏನೋ ಒಂದು ಕಾಣಿಸ್ತಾ ಇರುತ್ತೆ. ಆದರೆ ಇಲ್ಲಿ ಆಗ ಒಂದು ಎದುರಿಗೆ ಕಾರ್ಯ ಅಂತ ಅಲ್ಲ, ಕಾರ್ಯಾರ್ಥಂ ಅಂತ ಹೇಳ್ತಾರೆ. ಯಾಕೆಂದರೆ ಈಗ ಹುಟ್ಟುತ್ತಾನಲ್ಲ ಅವನು ನಿರಂತರ ಕಾರ್ಯ ಮಾಡ್ತಾ ಹೋಗ್ತಾನೆ, ಅವನು ಅವತರಿಸಿ ಮುಕ್ತಾಯ ಆಗೋದಿಲ್ಲ ಅದು. ಹಾಗಾಗಿ ಯಾಕೆ ಅಂತ ಕೇಳಿದರೆ ಕೆಲಸ ಇತ್ತು, ಆ ಕಾರಣಕ್ಕಾಗಿ ಹುಟ್ಟಿ ಬಂದ ಅಂತ. ಹಾಗೆ ಹುಟ್ಟಿದವನು ಏನು ಮಾಡ್ದ ಅಂತ ಅಂದರೆ ಸ ತಪಃ ತೀವ್ರ ಮಾತಸ್ಥೆ ಅಂತ.
ಅತ್ಯುಗ್ರವಾದ ತಪಸ್ಸು ಮಾಡದಂತೆ ಅವನು ಹುಟ್ಟಿದವನು, ಮಗುವಾಗಿ ಹುಟ್ಟಿ ಬಂದವನು.
ಓಕೆ ಓಕೆ ಹ್ಞೂ
ಮೈನಾಕಗಿರಿಯಲ್ಲಿ, ಮೈನಾಕ ಪರ್ವತ ಅಂತ ರಾಮಾಯಣದಲ್ಲಿ ಬಹಳ ಪ್ರಸಿದ್ಧವಾದ ಪರ್ವತ ಅದು. ಮೈನಾಕ ಪರ್ವತದಲ್ಲಿ ನಿಂತು ತಪಸ್ಸು ಮಾಡ್ದ. ಕೈಗಳನ್ನು ಮೇಲೆತ್ತುಕೊಂಡು ತಪಸ್ಸು ಮಾಡ್ತಾ ಇದ್ದ. ಬಹಳ ತೇಜಸ್ವಿಯಾಗಿದ್ದ, ಜ್ವಲನಾದಿತ್ಯ ಸನ್ನಿಭ ಅಂತ ಆ ಥರ ತೇಜಸ್ವಿಯಾಗಿದ್ದ, ತಪಸ್ಸು ಮಾಡ್ದ. ಎಷ್ಟು ಕಾಲ ಅಂತ ಅಂದರೆ ಷಷ್ಟಿಂ ವರ್ಷ ಸಹಸ್ರಾಣಿ ತಾವಂತ್ಯೇವ ಶತಾನಿಚ ಅಂತ, 60,000 ಮತ್ತು 60-100 ವರ್ಷ, ಅಂದರೆ 66,000 ವರ್ಷ. 66,000 ವರ್ಷಗಳ ಕಾಲ ಹುಟ್ಟಿದ ಕೂಡಲೇ ತಪಸ್ಸಿಗೆ ಹೋದ. 60,000 ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ. ನಮ್ಮ ಈ ಪುರಾಣಗಳಲ್ಲಿ ತುಂಬ ಕಡೆ ಬರುತ್ತೆ ದೇವರು ತಪಸ್ಸು ಮಾಡ್ತಾನೆ ಅಂತ. ತಮ್ಮಲ್ಲಿ ತಪಸ್ಸು ಅನ್ನೋದಕ್ಕೆ ಬಹಳ ದೊಡ್ಡ ಸ್ಥಾನ ಇರೋದು ತಪಸ್ಸು ಅಂತ. ತಪಸ್ಸು ಅನ್ನೋದಕ್ಕೆ ಬಹಳ ಅರ್ಥಗಳಿವೆ. ನಾವು ಭಗವದ್ಗೀತೆಯಲ್ಲಿ ತಪಸ್ಸಿನ ಹಲವು ವಿಧಗಳನ್ನೆಲ್ಲ ನೋಡಿದ್ವಿ. ಯಾವುದೇ ವ್ಯಕ್ತಿಯು ತಪಸ್ಸು ಮಾಡದೇ ಇರಬಾರ್ದು ಅಂತ. ಅದು ಚಿಕ್ಕದು ದೊಡ್ಡದು ಬೇರೆ ಬೇರೆ ಸ್ವರೂಪ ಹೇಗೂ ಇರುತ್ತೆ. ಅವನು ಪ್ರತಿ ವ್ಯಕ್ತಿಯು ತಪಸ್ಸು ಮಾಡಬೇಕು ಅಂತ. ಅದಕ್ಕೆ ನಮ್ಮಲ್ಲಿ ನಿರಂತರವಾಗಿ ಎಡೆ ಬಿಡದೆ ಮಗ್ನರಾಗಿ ಮಾಡುವ ಎಲ್ಲ ಕಾರ್ಯಗಳನ್ನು ತಪಸ್ಸು ಅಂತ ಕರಿತೀವಿ ನಾವು.
ತಪಸ್ಸು ಅಂತ ಕರೀತಾರೆ. ಹ್ಞೂ ಹೌದೌದು ಹೌದೌದು.
ಕಲಾ ತಪಸ್ವಿ ಅಂತ ಕರಿತೀವಿ ಯಾರನ್ನು ಅಂದರೆ. ಆ ಕೆಲಸವನ್ನು ಅವನು ನಿರಂತರ ಮಾಡ್ಕೊಂಬಂದಿದ್ದಾನೆ. ಬದುಕಿನ ಏಳು ಬೀಳು ಕಷ್ಟ ನಷ್ಟ ಯಾವ ಹೊತ್ತಿನಲ್ಲೂ ಒಂದು ಕೆಲಸ ಬಿಟ್ಟಿಲ್ಲ ಅವನು. ಅಂಥವರನ್ನು ಹಾಕಿ ಕರಿತೀವಿ ನಾವು. ತಪಸ್ಸು ಅನ್ನೋದು ಹಾಗೇನೆ, ಅದನ್ನ ಬಿಡುವಂತೆಯೇ ಇಲ್ಲ. ಏನು ಬೇಕಿದ್ರೂ ಆಗ್ಬೋದು, ಹೊರಗಡೆನಲ್ಲಿ ಅವನು ಮಾಡ್ತಾ ಇರ್ತಾನೆ ಅಂತ. ಅದರಿಂದ ಏನು ಅಂದರೆ ಅವನು ಬರೀ ಉಸಿರಾಡ್ತಾ ಇದ್ದ, ವಾಯುಭಕ್ಷ. ಕೆಲವೊಮ್ಮೆ ಅಂದರೆ ಆಹಾರವನ್ನು ಕಡಿಮೆ ಮಾಡ್ತಾ ಹೋಗ್ತಾರೆ ತಪಸ್ಸು ಮಾಡುವಾಗ. ಆಹಾರ ತಿಂತಾ ಇರ್ತಾರೆ, ಆಮೇಲೆ ಬರೀ ಫಲಗಳನ್ನು ತಿಂತಾರೆ, ಆಮೇಲೆ ಬರೀ ನೀರು ಕುಡಿತಾ ಇರ್ತಾರೆ, ಆಮೇಲೆ ಬರೀ ಉಸಿರಾಡ್ತಾ ಇರ್ತಾರೆ. ವಾಯುಭಕ್ಷ ಅಂತ, ವಾಯುವನ್ನು ಮಾತ್ರ ಸ್ವೀಕಾರ ಮಾಡ್ತಾ ಇದ್ದ ಅಂತ. ಅಂದರೆ ಉಸಿರಾಟ ಮಾತ್ರ ಅಂತ. ಹಾಗೆ 66,000 ವರ್ಷಗಳ ತಪಸ್ಸು ಮಾಡ್ತಾನೆ ಅವನು. ಇಷ್ಟು ತಪಸ್ಸು ಮುಗಿದ ಮೇಲೆ, ಈ ತಪಸ್ಸು ಮುಗೀತಲ್ಲ, ಮತ್ತೆ ತಪಸ್ಸು ಆರಂಭ ಮಾಡ್ತಾನೆ. ಇದು ಮುಗಿಸಿದ ಮತ್ತೆ ತಪಸ್ಸು ಆರಂಭ ಮಾಡ್ತಾನೆ. ದ್ವಿಸ್ತತೋನ್ಯತ್ ಪುನರ್ಮಹತು ಅಂತ. ಹೀಗೆ ತಪಸ್ಸು ಮಾಡ್ತಾ ಮಾಡ್ತಾ ಬ್ರಹ್ಮಮಯನಾಗಿ ಬಿಟ್ನಂತೆ ಅವನು. ಬ್ರಹ್ಮಭೂತೋ ಯದಾಭವತ್ ಅಂತ. ಅಂದರೆ ಹುಟ್ಟಿ ಬಂದಾಗ ಒಂದು ಒಂದು ಸೃಷ್ಟಿಯ ಅಂಶಗಳು ಸೇರ್ಕೊಳ್ಳುತ್ತೆ. ಭಗವಂತನೇ ಅವತರಿಸಿದ್ರು ಕೂಡ. ಅಂದರೆ ಸೃಷ್ಟಿಯ ಅಂಶಗಳು ಹುಟ್ಟಿಕೊಳ್ಳುತ್ತೆ ಅನ್ನೋದಕ್ಕೆ ಅರ್ಥ ಏನು ಅಂದರೆ, ಈಗ ನಮ್ಮ ದೇಹ ಮೃಣ್ಮಯವಾದ ದೇಹ ಅಂತ ಹೇಳ್ತೇವೆ. ಇದರಲ್ಲಿ ಇದು ಅತಿ ಹೆಚ್ಚು ಇರೋದು ಯಾವುದು ನಮ್ಮ ದೇಹದಲ್ಲಿ ಅಂದರೆ ಮಣ್ಣಿನ ಭಾಗಗಳು. ಅಂದರೆ ಇದನ್ನು ಮತ್ತೆ ಮಣ್ಣಿಗೆ ಹಾಕಿದರೆ ಮಣ್ಣೇ ಆಗತ್ತೆ, ಇಲ್ಲೇನೋ ಉಳ್ಕೊಳ್ಳಲ್ಲ, ಎಲ್ಲವೂ ಮಣ್ಣಾಗತ್ತೆ. ಅಂದರೆ ನಮ್ಮ ಪಂಚಭೂತಗಳಿಂದ ಒಂದು ದೇಹ ಸೃಷ್ಟಿಯಾಗಿದೆ. ಪೃಥ್ವಿ, ಅಪ್, ತೇಜಸ್ಸು, ವಾಯು, ಆಕಾಶ. ಇದರಲ್ಲಿ ನೀರಿನ ಅಂಶ ಇದೆ, ತೇಜಸ್ಸಿನ ಅಂಶ ಇದೆ, ಅಂದರೆ ಬಿಸಿಯ ಅಂಶ ಇದೆ, ವಾಯುವಿನ ಅಂಶ ಇದೆ, ಆಕಾಶ ಇದೆ. ಆಕಾಶ ಅಂದರೆ ಅವಕಾಶ, ಖಾಲಿ ಸ್ಥಳ ಅಂತಿರುತ್ತಲ್ಲ ಅದು. ಮತ್ತು ಹೆಚ್ಚು ಇರೋದು ಯಾವುದು ಅಂದರೆ ಮಣ್ಣಿನ ಅಂಶವೇ ಇಲ್ಲಿರೋದು, ಮೃಣ್ಮಯವಾದ ಶರೀರ. ಹೀಗೆ ಇದು ಬಂದ ಕೂಡಲೇ ಏನಾಗತ್ತೆ ಅಂತ ಅಂದರೆ ಆ ಚಿನ್ಮಯತೆ ಅನ್ನೋದಿದೆಯಲ್ಲ, ಅದು ಪರಿಪೂರ್ಣವಾಗಿ ಇರೋದಿಲ್ಲ.
ಚಿನ್ಮಯತೆ ಅಂದರೆ ದೇವರಂಶನ.
ಚಿನ್ಮಯತೆ ಅಂದರೆ ದೇವರಾಗೋದು, ಪರಿಪೂರ್ಣವಾಗಿ ದೇವರಾಗೋದು ಅನ್ನೋದು. ಅದನ್ನು ಮತ್ತೆ ಪಡೆದುಕೊಂಡ ಅಂತ. ಅಂದರೆ ದೇವರೇ ಮನುಷ್ಯನಾಗಿ ಹುಟ್ಟಿ ಮತ್ತೆ ಪರಿಪೂರ್ಣವಾಗಿ ದೇವರಾದ, ಅದಕ್ಕೆ ತಪಸ್ಸು ಮಾಡದ ಅಂತ. ಬ್ರಹ್ಮಭೂತಃ ಯದಾ ಭವತು, ಯಾವಾಗ ಅವನು ಪರಿಪೂರ್ಣವಾಗಿ ಹಾಗಾದ್ನೋ ಆಗ ಅವನಿಗೆ ವಿಶ್ವೇಶ್ವರ ಕಾಣಿಸಿಕೊಂಡನಂತೆ. ಅವನ ತಪಸ್ಸಲ್ಲಿ ಉದ್ದೇಶ ಏನು ಕಾಣಿಸೋದಿಲ್ಲ, ಅವನು ತಪಸ್ಸು ಮಾಡ್ತಾ ಇದ್ದ. ಯಾವಾಗ ಅವನು ಪರಿಪೂರ್ಣವಾಗಿ ಮತ್ತೆ ಹಾಗಾದ್ನೋ ಹಾಗಾದಾಗ ಅವನೆದುರಿಗೆ ವಿಶ್ವೇಶ್ವರ ಕಾಣಿಸಿಕೊಂಡ. ಯಾರು ಅಂದರೆ ವಿಶ್ವಸ್ಯಯೋ ನಿಮ್ಮಂತ, ವಿಶ್ವಕ್ಕೆ ಮೂಲ ಪುರುಷ ಯಾರೋ ಅವನು ಅಂತ. ಇವನ ಬಗ್ಗೆ ಹೇಳುವಾಗ ಯಾರು ಹುಟ್ಟಿ ಬಂದಿದ್ದು ಅಂತ ಹೇಳುವಾಗ ವಿಶ್ವಕೃತು ಅಂತ ಹೇಳಿದ್ರು. ಅಂದರೆ ವಿಶ್ವವನ್ನು ಯಾರು ಸೃಷ್ಟಿ ಮಾಡಿದಾನೋ ಅವನೇ ಹುಟ್ಟಿ ಬಂದ. ಅವನಿಗೆ ಎದುರಿಗೆ ಯಾರು ಕಾಣಿಸಿಕೊಂಡ ಅಂತ ಅಂದರೆ ಈಗ ಕಾಣಿಸಿಕೊಂಡವನು ವಿಶ್ವಸ್ಯ ಯೋ ನಿಮ್ಮಂತ, ಅಂದರೆ ವಿಶ್ವಕ್ಕೆ ಯಾರು ಕಾರಣನೋ ಅವನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮೊದಲು ಇವನು ಯಾರಾಗಿದ್ದನೋ ಅವನೇ ಕಾಣಿಸಿಕೊಂಡ. ಆದರೆ ಮೊದಲು ಇವನು ಯಾರಾಗಿದ್ದ ಅಂದರೆ ಶ್ರೀಮನ್ನಾರಾಯಣ ಆಗಿದ್ದ. ಈಗ ಅವನಿಗೆ ಕಾಣಿಸಿಕೊಂಡಿದ್ದು shiva, ಪರಶಿವ ಕಾಣಿಸಿಕೊಂಡ. ಈ shiva vishnu ಅಂತೆಲ್ಲ ಸಾಕಷ್ಟು ನಮ್ಮಲ್ಲಿ ಹೊಡೆದಾಟಗಳಿವೆಯಲ್ಲ. ಅಂದರೆ ಮಹಾಭಾರತ ಇಷ್ಟು ಚೆನ್ನಾಗಿ ಹೇಳುತ್ತೆ. ಎರಡು ಶ್ಲೋಕದಲ್ಲಿ ಹೇಳಿ ಮುಗಿಸುವಾಗಲೇ ಅವನೇ ವಿಶ್ವಯೋನಿ, ಅವನೇ ವಿಶ್ವಕರ್ತೃ ಅಂತ ಹೇಳ್ತಾ, ಅವನೇ ಹುಟ್ಟಿ ಬಂದ ಮತ್ತು ಅವನೇ ಅದೇ ಆದ ಮತ್ತು ಅವನಿಗೆ ಈಗ shiva ಕಾಣಿಸಿಕೊಂಡ ಅಂತ. ಅಂದರೆ vishnu ವಿಗೆ ಕಾಣಿಸಿಕೊಂಡಿದ್ದು shiva ತಪಸ್ಸು ಮಾಡಿದಾಗ ಅಂತ. ಕಾಣಿಸಿಕೊಂಡ ನಂತರ ಅವನು ಹೇಗಿದ್ದ ಅಂತ ವಿಸ್ತಾರವಾಗಿ ವರ್ಣಿಸ್ತಾರೆ ವ್ಯಾಸರು. ಅಂದರೆ ಆ ಹಾಗೆ ಕಾಣಿಸಿಕೊಂಡ shiva ಹೇಗಿದ್ದ ಅಂತ, ಅವನು ಅಣು ಅಂದರೆ ಅವನು ಎಷ್ಟು ವಿಸ್ತಾರವಾಗಿದ್ದ, ಎಷ್ಟು ಸಣ್ಣದಾಗಿದ್ದ. ಅಣೀಯಾಸಾಂ ಅಣೀಯಾಂಸಂ ಬೃಹದ್ಭ್ಯಶ್ಚ ಬೃಹತ್ತರಂ ಅಂತ. ದೊಡ್ಡದು ಅಂತ ಏನಿದೆಯೋ ಸೃಷ್ಟಿಯಲ್ಲಿ ಅದಕ್ಕಿಂತ ದೊಡ್ಡಕ್ಕಿದ್ದವನು, ಮತ್ತು ಸೃಷ್ಟಿಯಲ್ಲಿ ಅತ್ಯಂತ ಸಣ್ಣದು ಯಾವುದೋ ಅದಕ್ಕಿಂತ ಸಣ್ಣಕ್ಕಾಗಿದ್ದವನು ಅಂತ. ಅಣೀಯಸಾಂ ಅಣೀಯಾಂಸಂ ಬೃಹದ್ಭ್ಯಶ್ಚ ಬೃಹತ್ತರಂ ಅಂತ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅಂತ ಉಪನಿಷತ್ತುಗಳು ಹೇಳುತ್ತೆ ಅವನನ್ನು. ಭಗವಂತ ಹೇಗಿದ್ದಾನೆ ಅಂದರೆ ಚಿಕ್ಕದಕ್ಕಿಂತ ಚಿಕ್ಕಕ್ಕಾಗಿದ್ದಾನೆ, ದೊಡ್ಡದಕ್ಕಿಂತ ದೊಡ್ಡದಾಗಿದ್ದಾನೆ ಅಂತ. ಹೀಗೆ ಅವನ ಕುರಿತು ವಿಸ್ತಾರವಾಗಿ ವರ್ಣಿಸ್ತಾರೆ ಆ shiva ಹೇಗೆ ಕಾಣಿಸಿಕೊಂಡ ಅಂತ. ನೋಡಿ, ಅಶ್ವತ್ಥಾಮ ಅವನ ಅಸ್ತ್ರಗಳೆಲ್ಲ ವ್ಯರ್ಥವಾಗಿವೆ. ಅವನು ಬಳಸಿದ ಎರಡು ಅಸ್ತ್ರಗಳು ಯಾವುದು ಅಂದರೆ ಒಂದು ನಾರಾಯಣಾಸ್ತ್ರ, ಒಂದು ವೈಷ್ಣವಾಸ್ತ್ರ. ಎರಡು vishnu ವಿಗೆ ಸಂಬಂಧಪಟ್ಟ ಅಸ್ತ್ರಗಳು ವ್ಯರ್ಥವಾಗಿವೆ. ಅವನು ಪ್ರಶ್ನೆ ಕೇಳ್ತಾ ಇದ್ದಾನೆ, ಕೃಷ್ಣಂಗೆ ಯಾಕಾಗಿಲ್ಲ ಅಂತ.
ಹ್ಞೂ ಹ್ಞೂ ಓಹೋ, ಓಕೆ.
ಕೃಷ್ಣಂಗೆ ಯಾಕಾಗಿಲ್ಲ ಅಂತ ಇವರು ಹೇಳೋದಕ್ಕೆ ಹೊರಟಾಗ ಆ ಕಥೆಯನ್ನು ಹೇಳ್ಕೊಂಬರ್ತಾರೆ. ಹೀಗೆ ಒಮ್ಮೆ ನಾರಾಯಣ ಹುಟ್ಟಿ ಬಂದು ತಪಸ್ಸು ಮಾಡಿ ಶಿವನ ಅನುಗ್ರಹ ಪಡೆದುಕೊಂಡ ಅಂತ. ಹಾಗೆ ಕಂಡು ಬಂದ ಅವನನ್ನು ಕಾಣಿಸಿದ್ನಲ್ಲ ಪರಶಿವ, ಅವನನ್ನು ಕಂಡವನು ಕಂಡಾಗ ಏನಾಯಿತು ಇವನಿಗೆ ಅಂತ ಹೇಳ್ತಾರೆ. ಏನಾಗುತ್ತಿದೆ ಭಗವಂತನ ಕಂಡ್ರೆ ಅಂತ. ದೃಷ್ಟ್ವಾ ಚೈನಂ ವಾಂಗ್ಮನೋ ಬುದ್ಧಿದೇಹೈ ಸಂಹೃಷ್ಟಾತ್ಮ ಮುಮುದೆ ದೇವದೇವಂ ಅಂತ. ಅವನನ್ನು ಕಂಡಿದ್ದು ಹೇಗೆ ಅಂದರೆ ಕಣ್ಣಿಂದ ಮಾತ್ರ ಕಂಡಿಲ್ಲಂತೆ ಅವನು. ವಾಂಗ್ಮನೋ ಬುದ್ಧಿದೇಹೈ ಅಂತ ಮಾತಿನಿಂದಲೂ ಕಂಡ, ಮನಸ್ಸಿನಿಂದಲೂ ಕಂಡ, ಬುದ್ಧಿಯಿಂದಲೂ ಕಂಡ, ದೇಹದಿಂದಲೂ ಕಂಡ ಅಂತ. ಅಂದರೆ ಎಲ್ಲ ಇಂದ್ರಿಯಗಳಿಗೂ ಎಲ್ಲ ಅಂಗಾಂಗಗಳಿಗೂ ಅವನ ಉಪಸ್ಥಿತಿಯ ಅನುಭವ ಆಯಿತು ಅಂತ. ಈಗ ಕಾಣೋದು ಅಂದರೆ ನಾವು ಕಣ್ಣಿಗೆ ಕಾಣೋದು ಅಂತ ಹೇಳ್ತೀವಿ. ಕಣ್ಣಿಗೆ ಕಾಣಿಸೋದೊಂದು ಅರ್ಥ ಏನು? ಅದರ ಅಸ್ತಿತ್ವ ಕಣ್ಣಿಗೆ ಗೊತ್ತಾಯಿತು ಅಂತ, ಅಥವಾ ಕಣ್ಣಿನ ಮೂಲಕ ಗೊತ್ತಾಯಿತು ಅಂತ. ಈಗ ಯಾರೋ ಮಾತಾಡಿದಾಗ ಹಾಂ ಅವ್ರು ಬಂದಿದ್ದಾರೆ ಅಂತ, ಕಂಡಿಲ್ಲ ಅವರು, ಗೋಡೆ ಆಚೆ ಇದ್ದಾರೆ, ಅವ್ರ ಧ್ವನಿ ಕೇಳ್ತು, ಹಾಂ ಅವರು ಬಂದರು. ಹೇಗೆ ಗೊತ್ತಾಯಿತು ಅಂದರೆ ಕಿವಿಯ ಮೂಲಕ ಗೊತ್ತಾಯಿತು ಅವರ ಅಸ್ತಿತ್ವ ಅಂತ. ಇನ್ಯಾರನ್ನೋ ಮುಟ್ಟಿದ್ವಿ, ಮುಟ್ಟಿದಾಗ ಗೊತ್ತಾಯಿತು ಅವರಿದ್ದಾರೆ ಪಕ್ಕದಲ್ಲಿ ಅಂತ, ಕತ್ತಲೆ ಇತ್ತು, ಮುಟ್ಟಿದಾಗ ಇವರಿದ್ದಾರೆ ಅಂತ ಗೊತ್ತಾಯಿತು ಅಂದರೆ ಚರ್ಮದ ಮೂಲಕ ಅವರ ಅಸ್ತಿತ್ವ ಗೊತ್ತಾಯಿತು ಅಂತ. ಅಂದರೆ ಒಂದು ವಸ್ತುವಿನ ಅಸ್ತಿತ್ವ ಇವೆಲ್ಲದರ ಮೂಲಕವೂ ಗೊತ್ತಾಗತ್ತೆ. ಹಾಗೆ ಅವನಿಗೆ ವಾಕು, ಮನಸ್ಸು, ಬುದ್ಧಿ, ದೇಹ ಎಲ್ಲದಕ್ಕೂ ಅನುಭವಕ್ಕೆ ಬಂತು ಅಂತ. ಬಂದಾಗ ಏನಾಯಿತು ಅಂದರೆ ಮುಮುದೆ ಅಂತ, ಅಂದರೆ ಅತ್ಯಂತ ಆನಂದ ಆಯಿತು ಅಂತ, ಅತ್ಯಂತ ಆನಂದ ಆಯಿತು ಅಂತ ಕಂಡವನು ಅವನನ್ನು ಸ್ತೋತ್ರ ಮಾಡ್ತಾನೆ. ಅವನಿಗೆ ನಮಸ್ಕಾರ ಮಾಡಿ ಅವನನ್ನು ಸ್ತೋತ್ರ ಮಾಡ್ತಾನೆ. ಅವನ ಸ್ತೋತ್ರದ ಕೊನೆಯಲ್ಲಿ ಸ್ತುತಿಸಿ ಕೇಳ್ತಾನೆ, ನನಗೆ ವರಗಳನ್ನು ಕೊಡು ಅಂತ ಕೇಳ್ತಾನೆ. ಅಂದರೆ ಪಡೆಯಲು ಅಸಾಧ್ಯವಾದ ವರಗಳನ್ನು ಕೊಡು ಅಂತ ಕೇಳ್ತಾನೆ ಶಿವನಲ್ಲಿ.
ಪಡೆಯಲು ಅಸಾಧ್ಯವಾದ ವರಗಳನ್ನು ಕೊಡುವಂತ.
ಹಾಂ, ಅಂದರೆ ಸುಲಭವಾಗಿ ಯಾವುದು ಲಭ್ಯ ಆಗಲ್ವೋ ಅಂಥ ವರಗಳನ್ನು ಕೊಡು ಅಂತ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ shiva ಉತ್ತರಿಸ್ತಾನೆ, ವರಗಳನ್ನು ಕೊಡ್ತೀನಿ. ಮತ್ಪ್ರಸಾದಾನ್ ಮನುಷ್ಯೇಶು ದೇವಗಂಧರ್ವ ಯೋನಿಷು ಅಪ್ರಮೇಯ ಬಲಾತ್ಮಾತ್ವಂ ನಾರಾಯಣ ಭವಿಷ್ಯಸಿ ಅಂತ. ಅಂದರೆ ಮನುಷ್ಯರು, ದೇವತೆಗಳು, ಗಂಧರ್ವರು ಅಂತ ಸೃಷ್ಟಿಯಲ್ಲಿ ಏನೆಲ್ಲ ಇವೆಯೋ ಇವುಗಳೆಲ್ಲದಕ್ಕಿಂತಲೂ ಬಲಿಷ್ಠನಾದವ ನೀನಾಗತಿ ಅಂತ ವರ ಕೊಡ್ತಾನೆ. ನಮ್ಮ ಪುರಾಣಗಳಲ್ಲಿ ಇಂತಹ ಸಾವಿರ ಘಟನೆಗಳು ಬರ್ತವೆ. ಎಲ್ಲೋ ಒಂದು ಕಡೆ shiva vishnu ವಿಗೆ ಕೈ ಮುಗಿತಾನೆ, ಇನ್ನೆಲ್ಲೋ vishnu ಶಿವನಿಗೆ ಕೈ ಮುಗಿತಾನೆ, ಅವನು ಇವನು ಸ್ತೋತ್ರ ಮಾಡ್ತಾನೆ, ಇವನು ಅವನ ಸ್ತೋತ್ರ ಮಾಡ್ತಾನೆ, ಇಂಥವೆಲ್ಲ ಬೇಕಷ್ಟು ಬರುತ್ತೆ. ಇಷ್ಟಿಷ್ಟನ್ನೇ ಇಟ್ಟುಕೊಂಡು ಇಲ್ಲಿ shiva ದೊಡ್ಡವನು vishnu ದೊಡ್ಡವನು ಅಂತ ಹೊಡೆದಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಇಷ್ಟಿಷ್ಟನ್ನೇ ನೋಡಿಕೊಂಡು ನೋಡಿ ನೋಡಿ ನಿಮ್ಮ shiva ನಮ್ಮ vishnu ಕೈ ಮುಗಿತಾ ಇದ್ದಾನೆ ಅಂತ ಅನ್ನೋದು.
ಓಹೋ.
ಅಲ್ಲಿ ನೋಡಿ ಆ ಕಥೆಯಲ್ಲಿ ನೋಡಿ ಅಲ್ಲಿ vishnu ಇವನಿಗೆ ಕಾಲಿಗೆ ಬಿದ್ದಿದ್ದಾನೆ ಅಂತ ಅನ್ನೋದು.
ಓಕೆ.
ಈಗ ಈ ಕತೆ ಕೇಳಿದರೆ ಏನಾಗುತ್ತೆ, ಈಗ vishnu ಚಿಕ್ಕವನು shiva ದೊಡ್ಡವನು ಅಂತ ಆಗತ್ತೆ. ಆದರೆ ಆರಂಭ ಮಾಡುವಾಗಲೇ ಅದನ್ನು ಹೆಂಗೆ ಬಗೆಹರಿಸ್ತಾರೆ ವ್ಯಾಸರು ಅಂದರೆ, ಇಬ್ಬರು ಒಂದೇ ಅನ್ನೋದನ್ನು ಹೇಳಿಬಿಟ್ರು ಅವರು.
ಇಬ್ಬರು ಬೇರೆ ಅಲ್ಲ ಅಂತ. ಆದರೆ ಇಬ್ಬರೂ ಬೇರೆ ಎಲ್ಲ ಒಂದೇ, ಆದರೆ ಎಷ್ಟೋ ಸನ್ನಿವೇಶದಲ್ಲಿ ಇಬ್ಬರು ಬೇರೆಯಾಗಿ ಕಾಣಿಸ್ಕೊಳ್ತಾರೆ ಅದನ್ನು. ಅಂದರೆ ಇಬ್ಬರು ಒಂದು ರೂಪ ತಳೀತಾರೆ, ಯಾವುದೋ ಒಂದು ಆಕಾರ ತಳೀತಾರೆ, ಇಬ್ಬರು ಒಂದು ಕರ್ತವ್ಯ ಸ್ವೀಕಾರ ಮಾಡ್ತಾರೆ. ಇವನಿಗೆ ಈ ಕರ್ತವ್ಯ, ಇವನಿಗೆ ಈ ಕರ್ತವ್ಯ ಅಂತ. ಆ ಕರ್ತವ್ಯ ಮಾಡುವಾಗ ಅವನು ದೊಡ್ಡವನಾಗಿರ್ತಾನೆ, ಈ ಕರ್ತವ್ಯ ಮಾಡಿದಾಗ ಇವನು ದೊಡ್ಡವನಾಗಿರ್ತಾನೆ. ಇದು ನಮ್ಮಲ್ಲೆಲ್ಲ ಇರೋದೇ. ಈಗ ಪ್ರತಿ ವ್ಯಕ್ತಿಯು ನಾವು ಒಬ್ಬರೇ ಆಗಿರೋದಿಲ್ಲ. ಅಂದರೆ ನಾವು ಎಷ್ಟೋ ಅವತಾರಗಳಿರುತ್ತೆ ನಮ್ಮೊಳಗೆ. ನಾವು ಆಫೀಸಲ್ಲಿ ಬಾಸ್ ಆಗಿರ್ತೀವಿ, ಮನೇಲಿ ಹೆಂಡತಿನೋ ಗಂಡನೋ ಮಗನೋ ಅಪ್ಪನೋ ಏನೋ ಆಗಿರ್ತೀವಿ, ಇದನ್ನ ಇನ್ನೊಂದು ಕಡೆ ಗೆಳೆಯ ಆಗಿರ್ತೀವಿ, ಏನೇನೆಲ್ಲ ಆಗಿರ್ತೀವಿ ನಾವು. ಇದು ಆಗಿರುವಾಗ ಒಂದು ಇದರಲ್ಲಿ ನಾವು ಮೇಲಿರ್ತೀವಿ, ಇನ್ನೊಂದು ಕಡೆ ಇನ್ನೊಬ್ಬ ಮೇಲಿರ್ತಾನೆ ಅನ್ನೋ ಥರದ್ದು ಇದ್ದೇ ಇರತ್ತೆ ಅಂತ. ಈಗ ರಾಷ್ಟ್ರಪತಿ ದೊಡ್ಡವರು ಅಂತ ಒಂದು ಭಾರತದಂತ ಈಗ ಇದರಲ್ಲಿ ಅಂದರೆ ಅತ್ಯಂತ ಗೌರವಾನ್ವಿತವಾದದ್ದೇ ರಾಷ್ಟ್ರಪತಿ ಅಂತ ತೆಗೆದುಕೊಂಡ್ರೆ, ಈಗ ರಾಷ್ಟ್ರಪತಿಯ ತಂದೆಯೋ ತಾಯಿಯೋ ಬಂದರೆ ರಾಷ್ಟ್ರಪತಿ ಇರುವ ಸಮಾರಂಭದಲ್ಲಿ ಇವ್ರ ಮೇಲೆ ಕುತ್ಕೊಳ್ಳೋಕ್ಕಾಗಲ್ಲ, ಕೆಳಗೆ ಕುತ್ಕೋಬೇಕು ಅಲ್ವಾ? ರಾಷ್ಟ್ರಪತಿಗೆಲ್ಲರೂ ಕೈ ಮುಗಿದಾಗ ಇವರು ಕೈ ಮುಗಿಬೇಕು. ಆದರೆ ಮನೆಗೆ ಬಂದರೆ ಅವರಿಗೆ ತಂದೆ ದೊಡ್ಡವರೇ, ತಾಯಿ ದೊಡ್ಡವರೇ ಅಲ್ಲಿ ಅಂತ.
ಎಕ್ಸಾಕ್ಟ್ಲಿ.
ಅಂದರೆ ಈಗ ಏನು ಅನ್ನೋದ್ರ ಮೇಲೆ ಇವರು ಅವರಿಗೋ ಅವ್ರು ಇವರಿಗೋ ಗೌರವಿಸೋದು ಅನ್ನೋದು ಇದ್ದೇ ಇರತ್ತೆ ಅಂತ, ಇದ್ದೇ ಇರತ್ತೆ ಅಂತ. ಇಂಥದ್ದು ಎಲ್ಲ ಕಡೆಯಲ್ಲೂ ಇರುತ್ತೆ, ಅಂದರೆ ಎಲ್ಲ ಕಡೆಯಲ್ಲೂ ಅದು ಇರಲೇಬೇಕಾದದ್ದು. ಮತ್ತು ಯಾರು ದೊಡ್ಡವರು ಯಾರು ಸಣ್ಣವರು ಅನ್ನೋದು ಕೈ ಮುಗಿಯೋದ್ರ ಮೇಲೆಲ್ಲ ನಿರ್ಣಯ ಆಗತ್ತಾ ಅಂತ. ಒಬ್ಬ ಸಭಾಪತಿ ಇರ್ತಾರೆ, ಒಬ್ಬ ಮುಖ್ಯಮಂತ್ರಿ ಇರ್ತಾರೆ. ಪವರ್ಫುಲ್ ಯಾರು?
ಮುಖ್ಯಮಂತ್ರಿ.
ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ. ಆದರೆ ಅಲ್ಲಿ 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 ಒಂದು ಸದನ ನಡೀತಾ ಇದ್ದರೆ ಅಲ್ಲಿ ಸಭಾಪತಿ ಸುಮ್ಮನೆ ಕುತ್ಕೊಳ್ಳಿ ಅಂದರೆ ಮುಖ್ಯಮಂತ್ರಿ ಪ್ರಧಾನಮಂತ್ರಿಯು ಸುಮ್ಮನೆ ಇರಬೇಕು. ಅವ್ರು ಮಾತಾಡಿ ಅಂದರೆ ಮಾತ್ರ ಮಾತಾಡಬೇಕು, ಒಪ್ಪಿಗೆ ಕೊಟ್ಟರೆ ಮಾತ್ರ ಮಾತಾಡಬೇಕು. ಆದರೆ ಈಚೆ ಬಂದರೆ ಇನ್ನೊಂದು ನಿರ್ಣಯ ತೆಗೆದುಕೊಳ್ಳುವಾಗ ಅವರಲ್ಲ, ಅವ್ರಿಗೇನೂ ಅಧಿಕಾರ ಇರಲ್ಲ ಅದರಲ್ಲಿ. ಹೀಗೆ ಯಾವುದೇ ವ್ಯಕ್ತಿ ಎಲ್ಲಿಗೆ ಅನ್ನೋದ್ರ ಮೇಲೆ ದೊಡ್ಡವನ ಚಿಕ್ಕವನ ಅಂತ ಆಗ್ತಾನೆ. ಈ ಈ ಇದು ಇದು ಬದುಕಿನಲ್ಲಿ ಎಲ್ಲ ಕಡೆಗೂ ಕಾಮನ್ನಾಗಿ ಇದೆ, ಎಲ್ಲ ಕಡೆಗೂ ಕಾಣಿಸ್ಕೊಳ್ಳುತ್ತೆ, ಇದು ಎಲ್ಲ ಕಡೆಗೂ ಕಾಣಿಸ್ಕೊಳ್ಳುತ್ತೆ. ಆದರೆ ಅದನ್ನು ಅರ್ಥ ಮಾಡ್ಕೊಳ್ಳದೆ ಇಲ್ಲಿ shiva ದೊಡ್ಡವ vishnu ದೊಡ್ಡವ ಅಂತ ಹೊಡೆದಾಡ್ಕೊಂಡಿದ್ದಾರೆ. ಇಲ್ಲಿ ಇದೆಲ್ಲ ಭಾಳ ಸರಳವಾಗಿ ಹೇಳ್ಕೊಂಡು ಹೋಗ್ತಾರೆ. ಇದೇನು ಸಮಸ್ಯೆನೂ ಆಗೋದಿಲ್ಲ ಇಲ್ಲಿಗೆ. ಇದೀಗ vishnu ಭಕ್ತರಿಗೂ ಸಮಸ್ಯೆ ಆಗೋದಿಲ್ಲ, ಶಿವಭಕ್ತರಿಗೂ ಸಮಸ್ಯೆ ಆಗೋದಿಲ್ಲ. ಆದರೆ ಈ ತರಹ ತಲೆ ಒಳಗೊಂದು ತುಂಬಿಕೊಂಡಾಗ ಇದು ಭಾಳ ಕಷ್ಟ ಅಂತ ಅನ್ಸ್ಬಿಡತ್ತೆ.
ನಾವು ಒಬ್ರು ಪರ ಅಂತ ನಿಂತ್ಕೊಂಡಾಗ ಹೀಗೆ ಅನ್ಸುತ್ತೆ ಅಲ್ವಾ?
ಹಾಂ, ಸತ್ಯ ಅರ್ಥ ಆಗದೆ ನಿಂತ್ಕೊಂಡಾಗ, ಸತ್ಯ ಅರ್ಥ ಆಗದೆ ಹಾಗೆ ನಿಂತ್ಕೊಂಡಾಗ ಅನ್ಸತ್ತೆ.
ನಾವು ಎಸ್ ಎಸ್ ಎಸ್
ಯಾಕೆ ಏನು ಹೇಳ್ತಾ ಇದ್ದೀನಿ, ನೀನು ಹೇಳಿದ ಕೂಡಲೇ ಯಾರಿಗೋ ವಿಷ್ಣುವನ್ನೇ ಪರಮ ಅಂತ ಅಂದುಕೊಂಡವರಿಗೆ ಇದೇನು ತಗೊಂಡೋಗಿ ಶಿವನಿಗೆ ನಮಸ್ಕಾರ ಮಾಡಿಸ್ತಿದ್ದೀರಲ್ಲ ಅಂತ ಅಂದರೆ ಮಹಾಭಾರತ ಹೇಳಿದೆ ಅದನ್ನು ಅಂತ. ಆದರೆ ಇದೇ ಮಹಾಭಾರತದಲ್ಲಿ ಇನ್ನೊಂದು ಕಡೆ ಇದಕ್ಕೆ ವ್ಯತಿರಿಕ್ತವಾದದ್ದು ಕಾಣಸಿಗತ್ತೆ. ಅಲ್ಲಿ shiva ವಿಷ್ಣುವಿನ ಸ್ತೋತ್ರ ಮಾಡ್ತಾ ಇದ್ದಿದ್ದು ಇನ್ನೇನೋ ಒಂದು ಕಾಣಸಿಗತ್ತೆ ಅದು.
ರಾಮಾಯಣ ಸೀರಿಯಲ್ ನಡೀತಿರ್ಬೇಕಾದ್ರೆ ಒಂದು ಕಾಂಟ್ರವರ್ಸಿ ಆಗಿತ್ತು.
ಹಾಂ, ನನಗೂ ನೆನಪಾಯ್ತು ಅದು.
ರಾಮ ಶಿವನಿಗೆ, ಸಾರಿ, shiva ರಾಮನಿಗೆ ನಮಸ್ಕಾರ ಮಾಡಿದ್ದು ತೋರಿಸಿದಾಗ ಅಲ್ಲಿ ಒಂದಷ್ಟು ಈ ಥರದ್ದು.
ನಮಸ್ಕಾರ ಮಾಡ್ದ ಅಂತ ಕೇಸೆಲ್ಲ ಹಾಕಿ ಎಲ್ಲ ಮಾಡಿದ್ರು, ಅದ್ರ ಮೇಲೆ ಕೋರ್ಟಿಗೆಲ್ಲ ಹೋಯ್ತದು ಅಂತ ಇರತ್ತೆ ಅದು ಅದರಲ್ಲಿ.
Okay okay.
ಹೀಗೆ ಅಂದರೆ ಇಲ್ಲಿ ಈ ವೈವಿಧ್ಯ ಇದೆಯಲ್ಲ, ನಮ್ಮ ವೈವಿಧ್ಯಗಳು ಎಷ್ಟೋ ಸಲ ಅರ್ಥ ಆಗದೇ ನಾವು ಕಷ್ಟಕ್ಕೆ ಒಳಗಾಗಿದ್ದೀವಿ. ಈ ಕೃತಿಗಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತವೆ ಅಂದರೆ ಅದನ್ನು ಬಿಡಿಸಿ ಕೊಡ್ತವೆ ಅಂತ. ಈ ಒಂದು ಘಟನೆ ಸಾಕು ನಮಗೆ ಅಂತ ಅದನ್ನು ಬಿಡಿಸಿ ಹೇಳುವಂಥದ್ದು ಅಂತ. ಹೀಗೆ shiva vishnu ವಿಗೆ ವರ ಕೊಡ್ತಾನೆ ಇಲ್ಲಿ. ಆ ವರದಲ್ಲಿ ಏನು ಬರುತ್ತೆ ಅಂದರೆ, ನೀನು ಎಲ್ಲರಿಗಿಂತ ಬಲಿಷ್ಠನಾಗ್ತಿ ಅಂತ ಒಂದು, ಮತ್ತು ನಿನಗೆ ಯಾರಿಂದ ಏನೂ ಮಾಡೋಕ್ಕಾಗಲ್ಲ ಅಂತ. ಸೃಷ್ಟಿಯಲ್ಲಿರುವ ಯಾವುದೇ ವ್ಯಕ್ತಿ, ಯಾವುದೇ ಶಕ್ತಿ ಅದು ನಿನ್ನನ್ನೇನು ಮಾಡೋಲ್ಲ ಅಂತ ವರ ಕೊಡ್ತಾನೆ. ನಿನ್ನನ್ನು ಯಾರಿಗೂ ಗೆಲ್ಲೋಕ್ಕೂ ಆಗಲ್ಲ ಅಂತ. ನ ಕಶ್ಚಿತ್ವಾಂಚ ದೇವೋಪಿ ಸಮರೇಶು ವಿಜೇಷ್ಯತಿ. ಅಂದರೆ ಯುದ್ಧಕ್ಕೆ ನಿಂತರೆ ನಿನ್ನನ್ನು ಸೃಷ್ಟಿಯಲ್ಲಿರುವ ಯಾರೊಬ್ಬರಿಗೂ ಗೆಲ್ಲೋದಕ್ಕಾಗೋದಿಲ್ಲ. ನ ಶಸ್ತ್ರೇಣ ನ ವಜ್ರೇಣ ನಾಗ್ನಿನ ನ ಚ ವಾಯುನ ನಾರ್ದ್ರೇಣ ನ ಚ ಶುಷ್ಕೇಣ ತ್ರಸೇನ ಸ್ಥಾವರೇಣವ. ಅದು ಆಯುಧ ಇರಲಿ, ಅದು ಬೆಂಕಿ ಇರಲಿ, ಅದು ನೀರಿರಲಿ, ಸೃಷ್ಟಿಯಲ್ಲಿ ಶಕ್ತಿಶಾಲಿಯಾದದ್ದು ಯಾವುದೇ ಇದ್ದರೂ ಅದರಿಂದ ನಿನ್ನನ್ನೇನು ಮಾಡೋದಕ್ಕಾಗಲ್ಲ. ಮತ್ತು ನನ್ನ ಜೊತೆಗೇ ನೀನು ಯುದ್ಧ ಮಾಡೋದಾದರೂ ಕೂಡ ನನಗಿಂತ ಶಕ್ತಿಶಾಲಿ ಆಗಿರ್ತಿ ಅಂತ ವರ ಕೊಡ್ತಾನೆ. ಅಪಿಚೇತ್ ಸಮರಂಗತ್ವ ಭವಿಷ್ಯಸಿ ಮಮಾಧಿಕಃ. ನನ್ನ ಜೊತೆಗೆ ಯುದ್ಧಕ್ಕೆ ನಿಂತರು ನೀನೇ ಹೆಚ್ಚು ಶಕ್ತಿಶಾಲಿಯಾಗಿರ್ತಿ ಅಂತ shiva ವರ ಕೊಡ್ತಾನೆ. ಮಮ ಅಧಿಕಃ, ನನಗಿಂತ ನೀನೇ ಹೆಚ್ಚಾಗತಿ ಅಂತ ಒಂದು ವರ ಕೊಡ್ತಾನೆ.
ಸೊ ವರ ಕೊಡೋನು ಆ್ಯಕ್ಚುಲಿ ಶಕ್ತಿ ಕೊಡ್ತಾ ಇದ್ದಾನೆ, ಬಟ್ ಆ ಶಕ್ತಿ ಎಷ್ಟು ಜಾಸ್ತಿ ಇದೆ ನನ್ನನ್ನು ಕೂಡ ನೀನು ಸೋಲಿಸ್ಬೋದು ಅಂತ.
ಹೌದು, ಅದು ಹಾಗೆ ಇರುತ್ತೆ ನೋಡಿ. ಈಗ ನಮ್ಮಲ್ಲಿ ಕೂಡ ಹಾಗೆ ಇರುತ್ತೆ. ನಾವೀಗ ಸೈನ್ಯಕ್ಕೊಂದು ಶಕ್ತಿ ಕೊಡ್ತೀವಿ ಅಥವಾ ಸರ್ಕಾರಕ್ಕೊಂದು ಶಕ್ತಿ ಕೊಡ್ತೀವಿ. ಸರ್ಕಾರಕ್ಕೆ ಶಕ್ತಿ ಎಲ್ಲಿಂದ ಬಂತು?
ನಾವೇ ಕೊಟ್ಟದ್ದು.
ಮುಖ್ಯಮಂತ್ರಿಗೆ, ಪ್ರಧಾನಮಂತ್ರಿಗೆ, ಒಬ್ಬ ಶಾಸಕನಿಗೋ ಎಲ್ಲಿಂದ ಬಂತು? ನಾವೇ ಕೊಟ್ವಿ. ನಾವು ಮತ ಹಾಕಿದ್ರಿಂದಾಗಿ ಅವನಿಗೆ ಯಾರಲ್ಲೂ ಇಲ್ಲದಂಥ ಒಂದು ಅಧಿಕಾರ ಸಿಕ್ತು, ಶಕ್ತಿ ಸಿಕ್ತು. ಆ ಶಕ್ತಿ ಎಷ್ಟು ದೊಡ್ಡದು ಅಂದರೆ ಅವನಿಗೆ ಆ ಶಕ್ತಿ ಕೊಟ್ಟವರಿಗಿಂತ ದೊಡ್ಡದು. ಅದು ನಮ್ಮನ್ನು ಸೋಲಿಸುವಷ್ಟು, ನಮ್ಮನ್ನು ನಿಯಂತ್ರಿಸುವಷ್ಟು, ನಮ್ಮನ್ನು ದಮನ ಮಾಡುವಷ್ಟು ಅಲ್ವಾ? ಅಷ್ಟು ಶಕ್ತಿಯನ್ನು ಯಾರು ಕೊಟ್ವಿ ಅಂದರೆ ನಾವೇ ಕೊಟ್ವಿ ಅಂತ. ನಮ್ಮ ಶಕ್ತಿಯಿಂದಲೇ ಅವನು ನಮಗಿಂತ ಶಕ್ತಿಶಾಲಿ ಆಗುತ್ತಾನೆ.
ಎಷ್ಟು ಚೆನ್ನಾಗಿದೆ ಅಲ್ಲ ಸರ್ ಇದು.
ಹೌದು ಸರ್, ಇಷ್ಟು ಚೆನ್ನಾಗಿ ಬದುಕನ್ನು ಮನುಷ್ಯ ಕಟ್ಟಿಕೊಂಡಿದ್ದಾನೆ ಸರ್. ಅದು ಈಗ ಅಂತಲ್ಲ, ಸಾವಿರ ಸಾವಿರ ವರ್ಷದ ಮನುಷ್ಯ ಚರಿತ್ರೆ ನೋಡಿದರೆ ಅವನು ಎಷ್ಟು ಚೆನ್ನಾಗಿ ಇದನ್ನು ಕಟ್ಟಿಕೊಂಡಿದ್ದಾನೆ ಅಂತ. ಇದು ಬದುಕಿನ ಸ್ವಾರಸ್ಯ, ಬದುಕಿನ ಸೌಂದರ್ಯ. ಇಂಥದ್ದನ್ನು ಏನೂ ನೋಡ್ಕೊಳಕ್ಕೆ ಹೋಗಲ್ಲ ನಾವು ಅಂತ, ಇಂಥದ್ದೇನನ್ನು ನೋಡ್ಕೊಳಕ್ಕೆ ಹೋಗಲ್ಲ ಅಂತ. ಹೀಗೆ ಮಾಡದೇ ಇದ್ರೆ ಕೆಲಸ ಆಗಲ್ಲ. ಈಗ ಯಾಕೆ ಮಾಡ್ತಿ ಅಂತ, ಅದು ನಿನಗಿಂತ ಶಕ್ತಿ ಯಾಕೆ ಅವನನ್ನು ಬಲಿಷ್ಠನನ್ನಾಗಿ ಮಾಡ್ತಿ ಅಂದರೆ, ಅವನು ನಮ್ಮೆಲ್ಲರಿಗಿಂತ ಬಲಿಷ್ಠ ಆದರೆ ಮಾತ್ರ ನಾನು ಸುಖವಾಗಿರ್ತೀನಿ ಅಂತ. ನಾನು ಯಾಕೆ ನಿನ್ನನ್ನು ಶಕ್ತಿಶಾಲಿ ಮಾಡ್ತೀನಿ ಅಂದರೆ, ಹೀಗೆ ಒಬ್ಬ ಎಲ್ಲರನ್ನೂ ಮೀರಿ ಒಂದು ಶಕ್ತಿಶಾಲಿಯಾದ ಒಂದು ವ್ಯವಸ್ಥೆ ಇಲ್ಲದೆ ಇದ್ದರೆ ನಾವು ಯಾರೂ ಸುಖವಾಗಿರೋಲ್ಲ. ಅದಕ್ಕೆ ನಮ್ಮೆಲ್ಲರ ಶಕ್ತಿಗಳನ್ನು ಕೊಟ್ಟು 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 ನಿನ್ನನ್ನು ದೊಡ್ಡವನು ಮಾಡಿದ್ದೀವಿ, ನಮ್ಮನ್ನು ಚೆನ್ನಾಗಿ ನೋಡ್ಕೊ ಅಂತ. ಇದೇನೆ ಸೃಷ್ಟಿ ಸೂತ್ರವೇ ಇದು ಅಂತ. ಹಿಂದೆ ರಾಜ ಇದರಲ್ಲೂ ಹಾಗೇನೆ ಅಂತ. ರಾಜನನ್ನೂ ದೊಡ್ಡವನು ಮಾಡ್ತಾ ಇದ್ದಿದ್ದು ಪ್ರಜೆಗಳೇ ಅಂತ. ಪ್ರಜೆಗಳು ಒಪ್ಪಿದ್ರೆ ಮಾತ್ರ ರಾಜ. ಪ್ರಜಾಪ್ರಭುತ್ವ ಅನ್ನೋದು ಈಗ ಬಹಳ ಮುಕ್ತವಾಗಿ ಬಂದಿದೆ ಅಂದ್ಬಿಟ್ರೆ, ಹಿಂದೆ ಕೂಡ ಪ್ರಜೆಗಳು ಒಪ್ಪದೇ ಇದ್ದರೆ ರಾಜ ಆಗೋದು ಸಾಧ್ಯ ಇರಲಿಲ್ಲ. ಅವನು ಸೈನ್ಯ ಬಲವೋ ಇನ್ನೊಂದು ಬಲದಿಂದ ದುಷ್ಟತನ ಮಾಡೋ ವಿಷಯ ಬೇರೆ, ಆದರೆ ರಾಜನನ್ನು ಇಳಿಸುವ ಉಳಿಸುವ ಶಕ್ತಿ ಪ್ರಜೆಗಳಿಗೆ ಇರ್ತಾ ಇತ್ತು. ಆ ಶಕ್ತಿಯನ್ನು ಅಂದರೆ ರಾಜಶಕ್ತನಾಗಿದ್ದು ಪ್ರಜೆಗಳಿಂದಲೇ, ಯಾವತ್ತು ಕಾಲದಲ್ಲೂ ಅವರು ಕೊಟ್ಟ ದುಡ್ಡಿಂದಲೇ ಅವನು ಶ್ರೀಮಂತ, ಅವರು ಕೊಡುವ ತೆರಿಗೆಯಿಂದ ಅಲ್ವ ಅವನು ಶ್ರೀಮಂತನಾಗೋದು. ಹಿಂದೆ ರಾಜ ಅರಮನೆ ಕಟ್ಕೊಳ್ತಾ ಇದ್ದಿದ್ದು ಅದರಿಂದಲೇ. ಅವನಿಗೆ ಸೈನ್ಯ ಅಲ್ಲಿದ್ದಿದ್ದು ಯಾರು ಅಂದರೆ ಪ್ರಜೆಗಳೇ. ಹಾಗಾಗಿ ಯಾವುದು ಸೃಷ್ಟಿಯಲ್ಲಿ ಶಕ್ತ ಆಗತ್ತೋ ಅದು ಸಮೂಹದ ಶಕ್ತಿಯೇ ಆಗಿರತ್ತೆ. ಅದು ಇಲ್ಲಿ ಕಾಣಿಸುತ್ತೆ. ಈಗ ಅವನು ವರ ಎಂಥದ್ದು ಅಂದರೆ ನನಗಿಂತ ನೀನು ಹೆಚ್ಚಿನವನಾಗು ಅನ್ನುವಂಥ ವರ ಅಂತ. ಹಾಗೆ ಅವತ್ತು ಶಕ್ತಿ ಪಡೆದನಲ್ಲ ನಾರಾಯಣ ಅಂತ. ಈಗ ಹುಟ್ಟಿ ಬಂದ ನಾರಾಯಣ, ಶ್ರೀಮನ್ನಾರಾಯಣ ಅಲ್ಲ, ಮೂಲಪುರುಷ ನಾರಾಯಣ ಅಲ್ಲ, ಇನ್ನೊಬ್ಬ ನಾರಾಯಣ ಅಂತ ಹುಟ್ಟಿ ಬಂದಲ್ಲ, ಶಿವನಿಂದ ವರ ಪಡೆದವನು. ಅವನು ಹೀಗೆ ವರ ಪಡೆದು ಸ ಏಷ ದೇವಶ್ಚರತಿ ಮಾಯೆಯ ಮೋಹಯನ್ ಜಗತ್ತು, ಅವನು ತನ್ನ ಮಾಯೆಯಿಂದ ಜಗತ್ತನ್ನೆಲ್ಲ ಮೋಹಗೊಳಿಸ್ತಾ ಅವನೇ ಎಲ್ಲ ಕಡೆಗೂ ಇದ್ದಾನೆ ಅಂತ. ಅವನೇ ಎಲ್ಲ ಕಡೆಗೂ ಇದ್ದಾನೆ. ಅವನು ಏನು ಮಾಡ್ದ ಅಂದರೆ ಮತ್ತಷ್ಟು ತಪಸ್ಸು ಮಾಡ್ದ, ಮತ್ತೆ ತಪಸ್ಸು ಮಾಡ್ದ, ಮತ್ತೆ ಆ ತಪಸ್ಸಿನಿಂದ ಇನ್ನೊಬ್ಬನನ್ನು ಹುಟ್ಟಿಸಿದನಂತೆ ಅವನು.
ಓಕೆ, ವರ ಸಿಕ್ಕ ಮೇಲೆ.
ತಸ್ಯೈವ ತಪಸಾ ಜಾತಂ ನರನ್ನಾಮ ಮಹಾಮುನಿಂ ಅಂತ. ಹಾಗೆ ಅವನ ತಪಸ್ಸಿನಿಂದಲೇ ಹುಟ್ಟಿದ ಅಂದರೆ ಅವನೇ ಮತ್ತೊಮ್ಮೆ ಹುಟ್ಟಿದ. ಶ್ರೀಮನ್ನಾರಾಯಣ ನಾರಾಯಣನಾಗಿ ಹುಟ್ಟಿದ, ನಾರಾಯಣ ಮತ್ತೆ ತಪಸ್ಸು ಮಾಡಿ ಮತ್ತೊಂದು ಹುಟ್ಟಿದ, ಮತ್ತೆ ಹುಟ್ಟಿದ. ಅದಕ್ಕೆ ನರ ಅಂತ ಹೆಸರು, ನರ ಅಂತ.
ಓಹೋ,
ನಾರಾಯಣ ನರ ಇಬ್ಬರನ್ನು ಮಹರ್ಷಿ ಅಂತ ಕರೀತಾರೆ. ನರ ಮಹರ್ಷಿ ಮತ್ತು ನಾರಾಯಣ ಮಹರ್ಷಿ ಅಂತ, ನರಮುನಿ ಅಥವಾ ನಾರಾಯಣ ಮುನಿ ಅಂತ ಕರೀತಾರೆ. ಇವರಿಬ್ಬರು ಏನು ಅಂತ ಅಂದರೆ ಇಬ್ಬರು ಸಮಾನರು. ಇಬ್ಬರು ತಪಸ್ಸಿನಿಂದ ಅವನು ಹುಟ್ಟುತ್ತಾನಲ್ಲ, ಅವನು ಇವನು ಇಬ್ಬರು ಸಮಾನರು. ಎಷ್ಟು ಸಮಾನರು ಅಂತ ಅಂದರೆ shiva ಕೊಟ್ಟ ವರ ಇವನಿಗೆ ಎಷ್ಟಿದೆಯೋ ಅವನಿಗೂ ಅಷ್ಟೇ ಇದೆ. ಅದರಿಂದಾಗಿ ಹಾಗಾಗಿ ಜಗತ್ತಿನ ಅತ್ಯಂತ ಶಕ್ತಿಶಾಲಿಗಳು ಯಾರು ಇವತ್ತು ಅಂತ ಕೇಳಿದರೆ ನರ ಮತ್ತು ನಾರಾಯಣ. ಆ ನಾರಾಯಣ ಯಾರು ಅಂದರೆ ಅವನೇ ಕೃಷ್ಣ, ಆ ನರ ಯಾರು ಅಂದರೆ ಅವನೇ ಅರ್ಜುನ. ತುಲ್ಯ ಮೇತೇನ ದೇವೇನ ತಂಜಾನೀಹಿ ಅರ್ಜುನಂ ಸದಾ, ಅರ್ಜುನಂ ಸದಾ ಅಂತ. ಹಾಗಾಗಿಯೇ ಇಲ್ಲಿ ಅರ್ಜುನ ಯಾರಿಂದಲೂ ಸೋಲಿಸೋಕ್ಕಾಗಲ್ಲ ಅರ್ಜುನನ್ನ, ಅರ್ಜುನ ಅಷ್ಟು ಶಕ್ತಿಶಾಲಿ ಅನ್ನೋ ಮಾತನ್ನು ನಾನು ತುಂಬ ಸಲ ಹೇಳ್ದನಲ್ಲ, ಅದು ಹೇಳ್ತಾ ಇರೋದು ಯಾಕೆಂದರೆ ಈ ಕಾರಣಕ್ಕೆ ಅಂತ. ಅರ್ಜುನನನ್ನು ಮಹಾಭಾರತ ಕಂಡಿರೋದು vishnu ವಿನ ಇನ್ನೊಂದು ಅವತಾರ ಅಂತಲೇ. ಕೃಷ್ಣ ಬೇರೆಯಲ್ಲ, ಅರ್ಜುನ ಬೇರೆಯಲ್ಲ, ಇಬ್ಬರೂ ಶ್ರೀಮನ್ನಾರಾಯಣನ ಅವತಾರವೇ ಅಂತ ಕಂಡಿರೋದು ಅಂತ. ಕೃಷ್ಣ ಮಾತ್ರ ಅಲ್ಲ, ಅರ್ಜುನ ಕೂಡ ಅದೇನೆ ಅಂತ. ಆದರೆ ಅಲ್ಲೊಂದು ಸ್ಟೆಪ್ಸ್ ಇದೆ. ಶ್ರೀಮನ್ನಾರಾಯಣ ನಾರಾಯಣ ಮುನಿಯಾಗಿ ಹುಟ್ಟಿ, ನಾರಾಯಣ ಮುನಿಯಿಂದ ನರನಾಗಿ ಹುಟ್ಟಿದ್ದು ಅಂತ. ಅಂದರೆ 1 2 3 ಅಂತ ಇದೆ. ಆದರೆ ಶಕ್ತಿ ಸಾಮರ್ಥ್ಯ ಅಂತ ತೆಗೆದುಕೊಂಡಾಗ ಅದೆರಡು ವ್ಯತ್ಯಾಸ ಏನೂ ಇಲ್ಲ. ಈ ನರನಾರಾಯಣರಿಬ್ಬರು ಕೃಷ್ಣಾರ್ಜುನ ಆಗಿ ಇಲ್ಲಿ ಹುಟ್ಟಿ ಬಂದರು ಅಂತ, ಕೃಷ್ಣಾರ್ಜುನರಾಗಿ ಹುಟ್ಟಿ ಬಂದರು ಅಂತ ಅದನ್ನು ಅವರು ಹೇಳ್ತಾರೆ. ತಾವೇ ತೌ ಪೂರ್ವದೇವಾನಾಂ ಪರಮೋಪಚಿತಾವೃಷಿ ಲೋಕಯಾತ್ರಾ ವಿಧಾನಾರ್ಥಂ ಸಂಜಾಯೇತೆ ಯುಗೇ ಯುಗೆ. ಇವರಿಬ್ಬರು ಪ್ರತಿ ಯುಗದಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರ್ತಾರೆ ಬೇರೆ ಬೇರೆ ರೂಪದಲ್ಲಿ. ಯಾಕೆ ಅಂದರೆ ಲೋಕಯಾತ್ರಾ ವಿಧಾನಾರ್ಥಂ, ಲೋಕದ ಬದುಕಿಗೆ ಸ್ವರೂಪ ಕೊಡೋದಕ್ಕೆ, ಪ್ರಪಂಚದ ಬದುಕಿದೆಯಲ್ಲ, ಜೀವಿಗಳ ಬದುಕಿದೆಯಲ್ಲ, ಇದಕ್ಕೊಂದು ಸ್ವರೂಪ ಕೊಡಬೇಕು, ಅದು ಹಾಳಾಗದೇ ಇರುವಂತೆ ನೋಡಿಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿ ಯುಗದಲ್ಲಿ ಅವರು ಹುಟ್ಟಿಕೊಂಡು ಬರ್ತಾರೆ. ಅಶ್ವತ್ಥಾಮನ ಪ್ರಶ್ನೆಗೆ ಅವರು ಇಲ್ಲಿಯ ಉತ್ತರ ಅಲ್ಲ ಕೊಡ್ತಾ ಇರೋದು, ಬೇರೆ ನೆಲೆಯ ಉತ್ತರವನ್ನು ಕೊಡ್ತಾ ಇದ್ದಾರೆ ಅವನಿಗೆ.
ಸೊ ಅಲ್ಲಿಗೆ ನಮಗೆ ನಮ್ಮ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ತು ಅಂತ ಅನಿಸುತ್ತೆ. ಇದ್ರ ಹಿಂದೆ ಅಂದರೆ ಅಶ್ವತ್ಥಾಮನಿಗೆ ಮಾತ್ರವಲ್ಲ, ನಮಗೆಲ್ಲ ಬಂದಿರುವಂಥ ಪ್ರಶ್ನೆಗಳು ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಈ ಮೂಲಕ ಉತ್ತರ ಸಿಕ್ತು. ಸರ್ ಹೇಳಿರೋ ಹಾಗೆ ಇದು ಒಂದು ಹಂತದಲ್ಲಿ ಅಂದರೆ ಒಂದು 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 ತುಂಬ ಅದನ್ನು ಸೂಪರ್ಫಿಷಿಯಲ್ ಲೆವೆಲ್ ನೋಡಿದರೆ ಕಾಂಟ್ರವರ್ಷಿಯಲ್, ಬಟ್ ನಾವು ಅದನ್ನು ಇನ್ನೂ ಡೀಪಾಗಿ ನೋಡಿದರೆ ಅದು ಅರ್ಥ ಆಗುತ್ತೆ ನಮಗೆ. ಬಟ್ ನಂಗೆ ಆಶ್ಚರ್ಯ ಆಗಿದ್ದು ನೀವು ಉದಾಹರಣೆ ಕೊಟ್ಟದ್ದು, ಅಂದರೆ ನಾವು ಒಬ್ಬ ಸರ್ಕಾರನ ಎಲೆಕ್ಟ್ ಮಾಡ್ತೀವಿ ಮತ್ತು ಸರ್ಕಾರ ನಮ್ಮನ್ನು ಅರೆಸ್ಟ್ ಮಾಡ್ಬೋದು ಉದಾಹರಣೆಗೆ ಅಲ್ವಾ?
ಹೌದು ಹೌದು ಹೌದು
ನಾವೇ ಕೊಟ್ಟಿರುವಂಥ ಪೊಲೀಸರಿಗೆ ನಾವೇ ಸಂಬಳ ಕೊಡ್ತೀವಿ, ನಮ್ಮ ಮೂಲಕನೇ ಸಂಬಳ ಹೋಗುತ್ತೆ. ಆದರೆ ಪೊಲೀಸರು ನಮ್ಮಲ್ಲೇ ಯಾರನ್ನೊಬ್ಬನ ಅರೆಸ್ಟ್ ಮಾಡ್ಬೋದು, ನಾವು ಕೇಳೋ ಹಾಗಿಲ್ಲ. ಆ ಒಂದು ಉದಾಹರಣೆ ತುಂಬ ಚೆನ್ನಾಗಿದೆ ಅದು. ಅಂದರೆ ನಾವು ಬದುಕುವ ವಿಧಾನವನ್ನು ಕಟ್ಟಿಕೊಳ್ಳೋ ರೀತಿ ಅಂದರೆ ಮೂಲದಲ್ಲೆಲ್ಲ ಹಾಗೇ ಇದೆ ಅಂತ. ಈ ಪ್ರಜಾಪ್ರಭುತ್ವಕ್ಕೂ ಮತ್ತು shiva ಮತ್ತು vishnu ನ ಮಧ್ಯೆ ಒಂದು ನಂಟು ಏನಿದೆ ಅಥವಾ ವರ ಕೊಟ್ಟದ್ದು ಸೇಮ್ ಅಲ್ವಾ?
ಹೌದು ಹೌದು.
ಭಾಳ ಚೆನ್ನಾಗಿದೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much, ನಮ್ಮ ಜೊತೆ ಇಷ್ಟೊತ್ತು ಈ ವಿಚಾರಗಳನ್ನ ಶೇರ್ ಮಾಡಿದ್ರಿ. ಸೊ ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮ ಮತ್ತೊಂದು ಎಪಿಸೋಡ್ ನೋಡಿದರೆ ಈ ಕುರಿತಾಗಿ ನಿಮ್ಮ ಪ್ರಶ್ನೆಗಳಿಗೆ ಸ್ವಾಗತ. ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳನ್ನ. ನಮಸ್ಕಾರ.